ಇಂದು ಜಮಖಂಡಿ ತಾಲೂಕಿನ ವೀರಶೈವ ಪಂಚಮಸಾಲಿ ಸಂಘ ಹಾಗೂ ರಾಣಿ ಚೆನ್ನಮ್ಮ ವಿವಿಧೋದ್ದೇಶಗಳ ಸಹಕಾರಿ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಮುಂಜಾನೆ ಹತ್ತು ಮೂವತ್ತಕ್ಕೆ ಜಮಖಂಡಿ ತಾಲೂಕಿನ ಪಂಚಮಸಾಲಿ ಸಮಾಜದ ಬಾಂಧವರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರದಲ್ಲಿ ವಿಶೇಷವಾಗಿ ಸಾಧನೆಗೈದ ವಿಶೇಷ ಸಾಧಕರ ಸನ್ಮಾನ ಕಾರ್ಯಕ್ರಮವನ್ನು ಮೈಗೂರು ರಸ್ತೆಯಲ್ಲಿರುವ ಪಂಚಮಸಾಲಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಹಾಗೂ ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ಸನ್ಮಾನ ಮಾಡಲಾಗುವುದು. ಆದ್ದರಿಂದ ಮೇಲೆ ನಮೂದಿಸಿದ ಅಂಕಗಳನ್ನು ಪಡೆದ ಪ್ರತಿಭಾವಂತ ಮಕ್ಕಳು ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಸೂಕ್ತವಾದ ದಾಖಲೆಯೊಂದಿಗೆ ಮೈಗೂರು ರಸ್ತೆಯಲ್ಲಿರುವ ರಾಣಿ ಚೆನ್ನಮ್ಮ ವಿವಿಧೋದ್ದೇಶಗಳ ಸಹಕಾರ ಸಂಘ ಜಮಖಂಡಿ ಇವರ. ಆದ್ದರಿಂದ ಮೇಲೆ ನಮೂದಿಸಿದ ಅಂಕಗಳನ್ನು ಪಡೆದ ಪ್ರತಿಭಾವಂತ ಮಕ್ಕಳು ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಸೂಕ್ತವಾದ ದಾಖಲೆಯೊಂದಿಗೆ ಮೈಗೂರು ರಸ್ತೆಯಲ್ಲಿರುವ ರಾಣಿ ಚೆನ್ನಮ್ಮ ವಿವಿಧೋದ್ದೇಶಗಳ ಸಹಕಾರ ಸಂಘ ಜಮಖಂಡಿ ಇವರಲ್ಲಿ ಹೆಸರು ನೋಂದಾಯಿಸಬೇಕು. ಜಮಖಂಡಿ ತಾಲೂಕಾ ವೀರಶೈವ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಪಿ ಎನ್ ಪಾಟೀಲ್ ಹಾಗೂ ಪ್ರಕಾಶ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಕಾಶ್ ಪಾಟೀಲ್, ಅಪ್ಪುಸಾಬ್ ಚೌಗ್ಲಾ, ಮಹಾಂತೇಶ್ ನರಸಗೌಡ್ರ, ಆರ್ ಎಸ್ ಬಿರಾದರ್, ಕಾಡಪ್ಪ ಗಡಾದ್, ಬಸವರಾಜ್ ಬಳಗಾರ್, ಪ್ರಭು ಚನವಾಡ್, ಸಂಗು ಐನಾಪುರ್, ಚಂದ್ರಶೇಖರ್ ಅಲ್ಗೂರ್ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Vishva Bandhu TV ಜಮಖಂಡಿ.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ಸನ್ಮಾನ ಮಾಡಲಾಗುವುದು. ಆದ್ದರಿಂದ ಪ್ರತಿಭಾವಂತ ಈ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಾಗಲಿ ಅವರ ಪಾಲಕರಾಗಲಿ ದಿನಾಂಕ ಆರು ಒಂಬತ್ತು ಇಪ್ಪತ್ತೈದರ ಒಳಗಾಗಿ ಅಂಕಗಳ ಪಟ್ಟಿಯೊಂದಿಗೆ ತಮ್ಮ ಅರ್ಜಿಗಳನ್ನು ಈ ರಾಣಿ ಚೆನ್ನಮ್ಮ ವಿದ್ಯುದ್ದೇಶ ಸಂಘದ ಸಿ ಇ ಒ ಇವರ ಕಡೆಗೆ ಸಲ್ಲಿಸತಕ್ಕದ್ದು. ಅದು
ಅಂತ ಇಲ್ಲಿ ನೋಡಿ ಪ್ರಕಟಣೆ ಅಂತ ಇಲ್ಲಿ ನೋಡಿ.
ಇದರಲ್ಲಿ ಅಂದರೆ ಪಿ ಯು ಸಿಯಲ್ಲಿ ಆಗಲಿ ಎಸ್ ಎಸ್ ಎಲ್ ಸಿಯಲ್ಲಿ ಆಗಲಿ ಒಂದು, ಎರಡು, ಮೂರು ರ್ಯಾಂಕ್ ಪಡೆದಂಥ ನಮ್ಮಲ್ಲಿ ಬಂದ ಅರ್ಜಿಗಳಲ್ಲಿ ಯಾರು ಹೆಚ್ಚಿನ ಅಂಕಿ ಅಂಕವನ್ನು ಪಡೆದಿರ್ತಾರೆ, ನಾವು ಸ್ಕೂಲದಲ್ಲಿ ಅಥವಾ ರಾಜ್ಯದಲ್ಲಿ ಅಲ್ಲ, ನಮ್ಮಲ್ಲಿ ಬಂದ ಪ್ರತಿಭಾವಂತ ವಿದ್ಯಾರ್ಥಿಗಳ ಅಂಕಗಳಲ್ಲಿ ಯಾರು ಹೆಚ್ಚಿಗೆ ಪಡೆದಿರ್ತಾರೆ, ಹೆಚ್ಚಿಗೆ ಪಡೆದಂಥ ವಿದ್ಯಾರ್ಥಿಗೆ ಒಂದನೇ ನಂಬರ್ ವಿದ್ಯಾರ್ಥಿಗೆ ಹದಿನೈದು ಸಾವಿರ ರೂಪಾಯಿ ಮತ್ತು ಎರಡನೇ ನಂಬರ್ ವಿದ್ಯಾರ್ಥಿಗೆ ಹತ್ತು ಸಾವಿರ ಹಾಗೂ ಮೂರನೇ ನಂಬರ್ ವಿದ್ಯಾರ್ಥಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಘೋಷಣೆ ಮಾಡುತ್ತೆ. ಅವರ ಮುಂದಿನ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ನಮ್ಮ ಹಣದ ಸಹಾಯವನ್ನು ನೀಡುವ ಸಹಾಯವನ್ನು ನೀಡುವುದು ನಮ್ಮ ಸಮಾಜದ ಹಾಗೂ ಬ್ಯಾಂಕಿನ ಎಲ್ಲ ನಿರ್ದೇಶಕ ಮಂಡಳಿಯವರು ನಿರ್ಣಯ ಕೈಗೊಂಡಿದ್ದಾರೆ. ಅದನ್ನು ಹೆಚ್ಚಿನ ಎಸ್ ಎಸ್ ಎಲ್ ಸಿಗೆ ಪ್ರತ್ಯೇಕವಾಗಿ ಮೂರು ಬಹುಮಾನ ಇದು ಹದಿನೈದು, ಹತ್ತು, ಐದು. ಅದೇ ರೀತಿ ಪಿ ಯು ಸಿ ಅವರಿಗೆ ಕೂಡ ಹದಿನೈದು, ಹತ್ತು, ಐದು ಈ ಮೂರು ಹಣದ ವ್ಯವಸ್ಥೆಯನ್ನು ಪಾರಿತೋಷಕದೊಂದಿಗೆ ನೀಡಲಾಗುವುದು. ಸನ್ಮಾನ ಹಾಗೂ ಪಾರಿತೋಷಕದೊಂದಿಗೆ ಇದನ್ನು ನೀಡ್ತೀವಿ. ಅದಕ್ಕೆ ಪತ್ರಕರ್ತರು ದಯವಿಟ್ಟು ಇದನ್ನು ಹೆಚ್ಚಿನ ಸಹ ಇದರೊಳಗೆ ಸ್ವಲ್ಪ ಪ್ರಚಾರ ಮಾಡಿ ನಮ್ಮ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ ಗೊತ್ತಾಗಲಿ, ಸಮಾಜದೊಳಗೆ ಗೊತ್ತಾಗಲಿ ಅಂತೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿಯನ್ನು ಕೇಳಿಕೊಂಡಿದ್ದೇನೆ.
ಇನ್ನು ಹೆಚ್ಚುವರಿಯಾಗಿ ಹೇಳ್ಬೇಕಂದ್ರೆ, ಹೋದ ವರ್ಷ ಮತ್ತು ಈ ವರ್ಷಕ್ಕೆ ಗಮನಿಸ್ತಾ ಹೋದರೆ ನಮ್ಮ ಸಮಾಜದ ಒಂದು ಶ್ರೇಯೋಭಿವೃದ್ಧಿ ಶ್ರೇಯೋಭಿವೃದ್ಧಿ ಬಗ್ಗೆ ತಮ್ಮ ಮುಂದೆ ನಾನು ಹಂಚಿಕೊಳ್ಳೋದು ಇಷ್ಟಪಡ್ತೀನಿ. ಈ ವರ್ಷ ನಮ್ಮ ರಾಣಿ ಚೆನ್ನಮ್ಮ ಸಹಕಾರಿ ಸಂಘ ಈಗ ತಾವು ಕುಳಿತಿರುವಂಥ ಸ್ಥಳದಲ್ಲಿ ಸ್ವತಂತ್ರವಾದ ಒಂದು ಒಂದು ಕಟ್ಟಡವನ್ನು, ಸ್ವಂತವಾದ ಕಟ್ಟಡದ ಜಾಗೆಯಲ್ಲಿ ಕಟ್ಟಡವನ್ನು ನಿರ್ಮಿಸಿ, ಸ್ವಂತ ಜಾಗೆಯಲ್ಲಿ ಕೆಲವೇ ವರ್ಷಗಳಲ್ಲಿ ಒಂದು ಸ್ವಂತ ಜಾಗೆಯಲ್ಲಿ ಒಂದು ಕಾರ್ಯವನ್ನು ಆರಂಭಿಸುತ್ತಿರುವುದು ಒಂದು ನಮ್ಮ ಸಮಾಜಕ್ಕೆ ಹೆಮ್ಮೆಯ ಗರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಲ್ಲದೆ ನಮ್ಮ ಅಧ್ಯಕ್ಷರ, ಸಮಾಜದ ಅಧ್ಯಕ್ಷರ ಒಂದು ಹಿರಿತನದಲ್ಲಿ ಈ ಮೇಗು ರಸ್ತೆಯಲ್ಲಿ ಇರುವ ನಮ್ಮ ಸಮಾಜ ಭವನವನ್ನು ತಾವೆಲ್ಲ ನೋಡಿದ್ದೀರಿ, ಸಾಕಷ್ಟು ಸಲ ಬಂದಿದ್ದೀರಿ. ಆ ಭವನವನ್ನು ನಾವು ಕೇವಲ ಸಮಾಜದ ಕೆಲಸಗಳಿಗೆ ಉಪಯೋಗಿಸದೆ ಸರ್ವ ಸಮಾಜದ ಉ- ಒಂದು ಎಲ್ಲರಿಗೂ ಉಪಯೋಗಕ್ಕೆ ಕೊಡ್ತಾ ಇದ್ದೀವಿ. ಅದಲ್ಲದ ಸರ್ಕಾರಿ ಕಾರ್ಯಕ್ರಮಗಳಿಗೆ ನೀಡ್ತಾ ಇದ್ದೀವಿ. ಅದರಿಂದ ಅತಿ ಸರ್ಕಾರಿ ಮತ್ತು ಬ್ಯಾ- ಈ ಸಂಘ ಸಂಸ್ಥೆಗಳು ಯಾವ್ದಾರ ಒಂದು ಕಾರ್ಯಕ್ರಮ ಮಾಡ್ತಾರೆ, ಈಗ ಅತಿ ಕಡಿಮೆ ವೆಚ್ಚದಲ್ಲಿ ಅದನ್ನು ಬಾಡಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಲಾಸ್ಟ್ ಟೈಮ್ ಫ್ಲಡ್ ಬಂದಾಗ ನಾವೆಲ್ಲ ಗಮನಿಸಿರುವುದು, ಮೂಕ ಕಿವುಡ ಮಕ್ಕಳಿಗೆ ಒಂದು ಶಾಲೆ ನೀರಾಗ ನಿಂತಾಗ ನಮ್ಮ ಭವನವನ್ನು ನಮ್ಮ ಅಧ್ಯಕ್ಷರು ಒಂದು ಒಂದು ಹದಿನೈದು ದಿವಸಗಳ, ಇಪ್ಪತ್ತು ದಿವಸದ ಕಾಲ ಅವರಿಗೆ ಉಚಿತವಾಗಿ ಅದನ್ನು ವ್ಯವಸ್ಥೆ ಮಾಡಿದರು. ಡಿ ಸಿ ಅವರು ಬಂದು ಅದನ್ನು ವಿಸಿಟ್ ಮಾಡಿ ಹೋಗಿದ್ದಾರೆ. ಅದಲ್ಲದೆ ಆ, ಪೊಲೀಸರು ಈ ಯಾವುದೇ ಒಂದು ತ- ಈ ಕಾರ್ಯಕ್ರಮಗಳಿಗೆ ಬಂದಾಗ ಪೊಲೀಸರಿಗೆ ಇಳ್ಕೊಳ್ಳಿಕ್ಕೆ ನಾವು ಅದನ್ನ ಆ, ಕ- ಅಂದ್ರೆ ಕೊಡ್ತಾ ಇದ್ದೀವಿ. ಹಿಂಗೆ ಸಮಾಜವನ್ನು ಕೇವಲ ನಮ್ಮ ಸಮಾಜದ ಶ್ರೇಯೋಭಿವೃದ್ಧಿಯಾಗಿ ಉಪಯೋಗಿಸದೆ ಸರ್ವ ಸಮಾಜಕ್ಕೂ ಉಪಯೋಗ ಆಗುವಂತಹ ಒಂದು ಕಾರ್ಯಕ್ರಮಗಳನ್ನ ನಾವು ಈ ಸಮಾಜದ ವತಿಯಿಂದ ಮಾಡ್ತಾ ಇದ್ದೀವಿ ಅಂತ ನಮ್ಮ ಮುಂದೆ ಹೇಳೋಕೆ ನಾವು ಸಂತೋಷದಿಂದ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದನ್ನೆಲ್ಲ ಈ ಎಲ್ಲ ಕಾರ್ಯಗಳನ್ನು ತಾವು ಎಲ್ಲರ ಎಲ್ಲರ ಒಂದು ಮಾಧ್ಯಮದ ಮೂಲಕ ಗಮನಕ್ಕೆ ತರ್ತಾ ಇರುವಂಥ ತಮಗೂ ಸಹ ಒಂದು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ನಮ್ಮ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಪತ್ರಿಕೆಯಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬರ್ತಾ ಇದ್ದರಿಂದ ನಮ್ಮ ಸಮಾಜದ ಒಂದು ಕಾರ್ಯ ಶ್ಲಾಘನೀಯವಾಗಿ ತಮ್ಮೆಲ್ಲರ ಮೂಲಕ ಎಲ್ಲರಿಗೂ ಮನಮುಟ್ಟುವಂತೆ ಮಾಡ್ತಾ ಇದ್ದಾರೆ. ಅದನ್ನು ತುಂಬ ಶ್ಲಾಘನೀಯ ಅಂತ ನಾನು ಸಂತೋಷ ಹೇಳ್ತಾ ಇದ್ದೀನಿ. ಇದಲ್ಲದೆ ನಮ್ಮ ಅಧ್ಯಕ್ಷರು ಇನ್ನೂ ಆ ಭವನವನ್ನ ಮುಂದಿನ ವರ್ಷದವರ ಮೇಲಿನ ಕ- ಮೇಲಿನ ಭಾಗದಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲು ಈಗಾಗಲೇ ನಮ್ಮ ಸಮಾಜದ ಜಿಬಿಯಲ್ಲಿ ಅನುಮತಿ ಪಡೆದುಕೊಂಡು ಈ ಮಳೆಗಾಲದ ನಂತರ ಆ ಮೇಲೆ ಇನ್ನೂ ಅದರ ಒಂದು, ಆ, ಕೋಣೆಗಳನ್ನು ನಿರ್ಮಿಸುವಂತಹ ಒಂದು ಕಾರ್ಯ ಪ್ರಗತಿಯಲ್ಲಿ ನಡೆಯಲಿದೆ. ಇನ್ನೂ ಹೆಚ್ಚಿನ ಸಮಾಜದ ವಿವಿಧ ಕಾರ್ಯಗಳನ್ನ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮೆಲ್ಲರ ತಂಡ ಮಾಡಲು ಸದಾ ಸಿದ್ಧವಿದೆ ಅಂತ ಎರಡು ನಾಲ್ಕು ಮಾತುಗಳನ್ನು ಹೇಳ್ತೇನೆ. ನಮಸ್ಕಾರ.
ವಿವಿಧ ಉದ್ದೇಶ ಸಹಕಾರಿ ಸಂಘದ ಇಪ್ಪತ್ತೆರಡನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಆಗಮಿಸಿದಂಥ ಎಲ್ಲ ನನ್ನ ಪತ್ರಕರ್ತರಿಗೆ ನಾನು ತಿಳಿಸೋದೇನೆಂದರೆ, ಈ ನಮ್ಮ ಬ್ಯಾಂಕಿನ ಬ್ಯಾಂಕಿನ ಸರ್ವಸಾಧಾರಣ ಸಭೆಯ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರಾರ್ಥವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಕ್ಕಳಿಗೇನು ನಾವು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವೇನು ಇಟ್ಕೊಂಡಿದ್ದೀವಿ, ಅದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಕ್ಕಳು ಬಂದು ಆ ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಬೇಕು ಅಂತ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಪ್ರಚಾರವನ್ನು ಪೇಪರ್ದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಮಾಡಿ ಅಂತೇಳಿ ನಾನು ನಿಮ್ಮನ್ನು ಕೇಳಿಕೊಂಡು, ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಮೊನ್ನೆ ಮೀಟಿಂಗದಲ್ಲಿ ಒಂದು ಐದು ಊರುಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಒಂದು ಮುಖ್ಯವಾದಂಥ ಸಾವಳಗಿ ಗ್ರಾಮದಲ್ಲಿ ಇನ್ನೊಂದು ಬ್ರಾಂಚ್ ತೆಗಿಬೇಕಂತೇಳಿ ನಮ್ಮದು ಎಲ್ಲ ವಿಚಾರ ಇದೆ. ಅದನ್ನು ಒಂದು ಈ ಈಗಿನ ಇದ್ರೊಳಗೆ ನಾವು ಎಲ್ಲರೂ ನಮ್ಮ ಸಮಾಜದ ಅಧ್ಯಕ್ಷರಾಗಲಿ, ನಮ್ಮ ಸಮಾಜದ ಬಂಧುಗಳಾಗಲಿ, ಎಲ್ಲರೂ ಕೂಡಿ ನಾವು ಆ ತೆಗೆಯುವಂಥ ವಿಚಾರ ಸಾವಳಗಿ ಒಂದು ಬ್ರಾಂಚ್ ತೆಗಿಬೇಕಂತ ಮಾಡಿದ್ದೀವಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಸಲ ನಮ್ಮದು ಹತ್ತು ಲಕ್ಷ ಇಪ್ಪತ್ತಾರು ಸಾವಿರದ ಒಂಬತ್ತು ನೂರ ಇಪ್ಪತ್ತೊಂಬತ್ತು ಈ ವರ್ಷ ನಮ್ಮದು ಬ್ಯಾಂಕ್ ಲಾಭದಲ್ಲಿದೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಹಾಂ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಮತ್ತು ಇನ್ನು ಮುಂದೆ ನಮ್ಮ ಬ್ಯಾಂಕನ್ನು ನಾವು ಅಭಿವೃದ್ಧಿ ಮಾಡಿ ಮುಂದಿನ ಕೆಲಸಕ್ಕೆ ನಾವು ಆ, ಅಣಿ ಆಗ್ತೀವಿ ಅಂತೇಳಿ ಇಲ್ಲಿ ನಿಮ್ಮ ಪತ್ರಕರ್ತರೆಲ್ಲರೂ ಬಂದಿದ್ದು ನಿಮ್ಮೆಲ್ಲರಿಗೂ ಮತ್ತು ಹಿರಿಯರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ.